ಯೇಸುವಿನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. Praise Lord, dear brothers and sisters. ಪ್ರತಿದಿನ ಯೇಸು ತನ್ನ ಮಾತುಗಳಿಂದ ಸಾಂತ್ವನ ನೀಡುತ್ತಾನೆ. Every day Jesus comforts with his words. ಈ ದಿನದ ವಾಕ್ಯ ಮತ್ತಾಯ 17 ಅಧ್ಯಾಯ 20ನೇ ವಚನ. ಮತ್ತಾಯ 17:20ನೇ ವಚನ. ಯೇಸು ಅವರಿಗೆ, ನಿಮ್ಮ ಅಪನಂಬಿಕೆ ದೆಸೆಯಿಂದಲೇ ಮತ್ತು ನಾನು ನಿಮಗೆ ನಿಜವಾಗಿ ಹೇಳುವುದೇನೆಂದರೆ, ಸಾಸಿವೆ ಕಾಳಿನಷ್ಟು ನಂಬಿಕೆ ನಿಮಗಿರುವುದಾದರೆ ನೀವು ಈ ಬೆಟ್ಟಕ್ಕೆ ಇಲ್ಲಿಂದ ಆ ಸ್ಥಳಕ್ಕೆ ಹೋಗು ಎಂದು ಹೇಳಿದರೆ ಅದು ಹೋಗುವುದು ಮತ್ತು ಯಾವುದು ನಿಮಗೆ ಅಸಾಧ್ಯವಾಗಿರುವುದಿಲ್ಲ. ಆಮೇನ್. ಈ ಮಾತನ್ನು ಯೇಸುಸ್ವಾಮಿ ತನ್ನ ಶಿಷ್ಯರಿಗೆ ಹೇಳುವಾಗ ಅದು ಹಿಂದೆ ಏನಾಗಿದೆ, ಒಂದು ಘಟನೆ ನಡೆದಿರುತ್ತೆ. ಒಬ್ಬ ಹುಡುಗನಿಗೆ ಮೂರ್ಛೆ ರೋಗ ಇರುವಂಥದ್ದಾಗಿದೆ ಮತ್ತು ಆ ಮೂರ್ಛೆ ರೋಗ ಇರುವಂಥ ಮಗನ ತಂದೆ ಶಿಷ್ಯರು ಕೇಳ್ಕೊತಾನೆ, ಈತನಿಗೆ ಈ ರೀತಿಯಾಗಿ ರೋಗವಿದೆ, ಅನೇಕ ಸಾರಿ ನೀರಿನಲ್ಲಿ ಬೆಂಕಿಯಲ್ಲಿಯೂ ತುಂಬ ಒದ್ದಾಡಿಸುವಂಥ ರೀತಿಯಲ್ಲಿ ಒದ್ದಾಡ್ತಾ ಇರ್ತಾನೆ ಅಂತ ಕೇಳಿಕೊಂಡು ಇದನ್ನು ಬಿಡುಗಡೆ ಕೊಡಿ, ಸ್ವಸ್ಥತೆಯನ್ನು ಕೊಡುವಂತೆ ಪ್ರಾರ್ಥಿಸ್ರಿ ಎಂಬುದಾಗಿ ಆ ತಂದೆ ಶಿಷ್ಯರ ಬಳಿ ಕೇಳ್ಕೊತಾನೆ. ಆದರೆ ಶಿಷ್ಯರಿಂದ ಅದು ಆಗದೆ ಹೋಗುತ್ತದೆ. ಆ ಸಮಯದಲ್ಲಿ ಆ ತಂದೆ, ಮೂರ್ಛೆ ರೋಗ ಬಿದ್ದಂಥ ಮಗನ ತಂದೆ ಬಂದು ಯೇಸು ಬಳಿ, ಈ ಥರ ನೀನು ಶಿಷ್ಯರ ಹತ್ರ ಕೇಳ್ಕೊಂಡದು ಆಗಲಿಲ್ಲ, ನೀನಾದರೂ ಈ ಥರ ಒಂದು ಗುಣಪಡಿಸೋಕೆ ನಿಂಗಾಗತ್ತೆ ಎಂಬುದಾಗಿ ಕೇಳ್ಕೊಳ್ಳುವಾಗ ಯೇಸು ಸ್ವಾಮಿ ಶಿಷ್ಯರಿಗೆ ಬೈಯುವಂತನಾಗಿರ್ತಾನೆ. ಓ ಅಲ್ಪ ನಂಬಿಕೆ ಇಲ್ಲದವರ, ಓ ಮೂರ್ಖ ಸಂತತಿ ಎಂಬುದಾಗಿ ಅಲ್ಲಿ ಅವ್ರನ್ನ ಗದರಿಸಿ, ನಾನಿನ್ನು ಎಷ್ಟು ಕಾಲ ನಿಮ್ಮೊಂದಿಗಿರಲಿ, ಎಷ್ಟು ಕಾಲ ನಿಮ್ಮ ಸಹಿಸ್ಕೊಳ್ಳಿ ಎಂಬುದಾಗಿ ಅನೇಕ ಗದರಿಸ್ತಾನೆ. ಅವ್ರನ್ನ ಬೈಯುವಂತನಾಗಿರ್ತಾನೆ, ಅವನ ಅಧಿಕಾರದಿಂದ ಹೇಳುವಂತನಾಗಿರ್ತಾನೆ. ಆ ಸಮಯದಲ್ಲಿ ಆ ದೆವ್ವಕ್ಕೆ, ಅಂದರೆ ಒಂದು ಮೂರ್ಛೆ ರೋಗ ಅಂತ ಹೇಳೋದಾದರೂ ಒಂದು ದೆವ್ವ ಎಂಬುದಾಗಿ ತಿಳ್ಕೊಳ್ಬೋದು. ಅದೇ 17 ಅಧ್ಯಾಯ 18 ವಚನದಲ್ಲಿ ಬರೆದಿರಲ್ಪಟ್ಟಿದೆ. ಆಗ ಯೇಸು ದೆವ್ವವನ್ನು ಗದರಿಸಲಾಗಿ ಅದು ಅವನೊಳಗಿನಿಂದ ಹೊರಟು ಹೋಯಿತು. ಆಗ ಹುಡುಗನು ಆ ಗಳಿಗೆಯಲ್ಲಿ ಸ್ವಸ್ಥನಾದನು. ಆಮೇಲೆ ಒಂದು ನೋಡಿ ಹೇಗೆ ಒಂದು ಮೂರ್ಛೆ ರೋಗ ಅಂತ ಹೇಳುವಾಗಲೂ ಅದು ಸೈತಾನದಿಂದ ಬಾಧಿಸಲ್ಪಡುತ್ತಿದೆ ಆ ಹುಡುಗನು ಎಂಬುದಾಗಿ ತಿಳ್ಕೊಳ್ಬೋದು. ಆವಾಗ ಆ ದೆವ್ವಕ್ಕೆ ಯೇಸುಸ್ವಾಮಿ ಗದರಿಸುವಾಗ ಅದು ಹುಡುಗನಿಂದ ಬಿಟ್ಟು ಹೋಯಿತು ಎಂಬುದಾಗಿ. ಆ ಸಮಯಗಳಲ್ಲಿ ಯೇಸು ಸ್ವಾಮಿ ತನ್ನ ಶಿಷ್ಯರಿಗೆ ಈ ಮಾತುಗಳನ್ನು ಹೇಳುವಂತನಾಗಿದ್ದಾನೆ. ಅಲ್ಲಿ ನಿಮ್ಮ ಅಪನಂಬಿಕೆ ದೆಸೆಯಿಂದಲೇ ನಾನು ನಿಮಗೆ ನಿಜವಾಗಿ ಹೇಳೋದೆಂದರೆ, ಸಾಸಿವೆ ಕಾಳಿನಷ್ಟು ನಿಮಗೆ ನಂಬಿಕೆ ಇರುವುದಾದರೆ ಈ ಬೆಟ್ಟಕ್ಕೆ ಇಲ್ಲಿಂದ ಈ ಸ್ಥಳಕ್ಕೆ ಹೋಗು ಎಂದು ಹೇಳಿದರೆ ಅದು ಆಗುವುದು, ಯಾವುದು ನಿಮಗೆ ಅಸಾಧ್ಯವಾಗುವುದಿಲ್ಲ ಎಂಬುದಾಗಿ. ನಿಜವಾಗಿ ನಂಬಿಕೆಯಿಂದ ನಾವು ಒಂದು ಈ ಬೆಟ್ಟಕ್ಕೆ ಸ್ಥಳವನ್ನು ಬಿಟ್ಟು ಹೋಗು ಅಂತ ಹೇಳೋದು ಹಾಗೆ ಆಗುತ್ತೆ ಎಂಬುದಾಗಿ ಒಂದು ಯೇಸು ಸ್ವಾಮಿಯಲ್ಲಿ ತಿಳಿಸ್ಕೊಡ್ತಿದ್ದಾರೆ ಶಿಷ್ಯರಿಗೆ. ಮತ್ತು ನಾವು ಇಲ್ಲಿ ನೋಡೋದಾದರೆ ಸಾಸಿವೆ ಕಾಳಿನಷ್ಟು ಮತ್ತು ಎರಡನೇದಾಗಿ ಬೆಟ್ಟ ಮತ್ತು ಇದು ಅಸಾಧ್ಯವಿಲ್ಲ. ಈ ಯಾವ ರೀತಿಯಾಗಿ ವಾಕ್ಯದ ಮೂಲಕವಾಗಿ ನೋಡ್ಕೊಳ್ಳೋಣ.
ನಾವಿದನ್ನು ಓದುವಾಗ ಹೇಗೆ ಸಾಸಿವೆ ಕಾಳಿನಷ್ಟು ನಂಬಿಕೆ ಇರುವುದಾದರೆ, ನಂಬಿಕೆ ಏನೆಂಬುದಾಗಿ ನೋಡೋದಾದರೆ ಇಬ್ರಿಯ 11:1 ವಚನ ಹೇಳುತ್ತಲ್ವ, ನಂಬಿಕೆ ನಾವು ಕಣ್ಣಿಗೆ ಕಾಣದಿರುವಂಥದ್ದು ನಿಜವಾಗಿದೆ ಎಂಬುದಾಗಿ ನಂಬುವುದೇ, ನಿರೀಕ್ಷೆ ಇಡುವುದೇ ಅದು ನಂಬಿಕೆ ಎಂಬುದಾಗಿ ವಾಕ್ಯ ಹೇಳುತ್ತೆ. ಅದು ಯಾವ ರೀತಿಯಾದ ನಂಬಿಕೆ? ಅದು ಸಾಸಿವೆ ಕಾಳಷ್ಟು. ನಿಜವಾಗಿಯೂ ಸಾಸಿವೆ ಕಾಳು ತಗೊಳ್ಳುವಾಗ ಅದು ಅತಿ ಚಿಕ್ಕದಾಗಿ ಒಂದು ಬೀಜವಾಗಿ ಕಾಣಿಸುತ್ತದೆ. ಆದರೆ ಅಷ್ಟು ನಂಬಿಕೆ ನಮ್ಮಲ್ಲಿರುವುದಾದರೆ ಎಲ್ಲವೂ ಸಾಧ್ಯ ಎಂಬುದಾಗಿ ಇಲ್ಲಿ ದೇವರು ಹೇಳ್ಕೊಡ್ತಿದ್ದಾರೆ. ನಿಜವಾಗಿ ಎಷ್ಟು ಚಿಕ್ಕದಂತ ಹೇಳುವಾಗ ಅದು ಅತಿ ಚಿಕ್ಕದಾದ ಒಂದು ಚಿಕ್ಕದಾಗಿ ಅನೇಕ ಬೀಜಗಳು ಹೋಲಿಸ್ಕೊಳ್ಳುವ ಒಂದು ಚಿಕ್ಕದಾಗಿ ಅದು ಕಾಣಿಸುವಂಥದ್ದಾಗಿದೆ ಅಂತೆ. ಅಷ್ಟು ಸಾಸಿವೆ ಕಾಳಿನಷ್ಟು ನಮ್ಮ ನಂಬಿಕೆ ನಮ್ಮಲ್ಲಿದೆಯಾ ಎಂಬುದಾಗಿ ನಮ್ಮನ್ನು ಈ ದಿನಗಳು ನಾವು ತಿಳಿದುಕೊಳ್ಬೇಕು, ನಾವು ನಮ್ಮನ್ನು ಪರೀಕ್ಷಿಸಿಕೊಳ್ಬೇಕು. ಜೊತೆಗೆ ಬೆಟ್ಟಕ್ಕೆ ಇಲ್ಲಿಂದ ಆ ಸ್ಥಳಕ್ಕೆ ಹೋಗು, ಒಂದು ಬೆಟ್ಟ ಹೇಗೆ ಕದಲಿಸೋಕ್ಕೆ ಸಾಧ್ಯವಿಲ್ಲ, ಬರೀ ಮಾತಿನಿಂದ ಆಗೋದಿಲ್ಲ. ಅದು ಎಷ್ಟು ನಾವು ಅದು ಎಲ್ಲವನ್ನು ಅಲ್ಲಿ ಗಿಡ ಮರಗಳು, ಕಲ್ಲುಗಳು, ಬಂಡೆಗಳು ಅನೇಕ ಇರ್ತದೆ. ಅದು ಒಂದು ದಿನವಾದ 2 ದಿನ 2 ವರ್ಷಗಳಾದರೂ ನಾವು JCB ಅನೇಕ ಒಂದು ಕಾರ್ಯಗಳ ಮೂಲಕವಾಗಿ ಅದನ್ನು ಬೀಳ್ಸೋಕೆ ಸಾಧ್ಯಪಟ್ಟರು ಕೆಲವು ವರ್ಷಗಳೇ, ಬೇಜಾನು ವರ್ಷಗಳೇ ಹಿಡಿಯುವಂಥದ್ದಾಗಿದೆ. ಆದರೆ ಇಲ್ಲಿ ದೇವರು ವಾಕ್ಯ ಹೇಳುತ್ತೆ, ಸಾಸಿವೆ ಕಾಳಿನಷ್ಟು ನಿಮಗೆ ನಂಬಿಕೆ ಎಂಬುದಾಗಿ ಹೇಳ್ತಾನೆ. ನಿಜವಾಗಿಯೂ ನಾವು ಈ ನಂಬಿಕೆ ಯಾವ ರೀತಿ ಯಾರಲ್ಲಿರಬೇಕಂತೆ, ಯೇಸು ಕ್ರಿಸ್ತನಲ್ಲಿ ನಾವು ನಂಬಿಕೆ ಇಡುವುದಾದರೆ, ಆತನ ವಾಕ್ಯಗಳಲ್ಲಿ ನಂಬಿಕೆ ಇಡುವುದಾದರೆ ಎಲ್ಲವೂ ಸಾಧ್ಯ ಎಂಬುದಾಗಿ ತಿಳಿಸ್ಕೊಡ್ತಿದ್ದಾನೆ. ನಾವೆಲ್ಲ ನಮ್ಮ ನಂಬಿಕೆ ಈ ದಿನಗಳಲ್ಲಿ ಯಾರ ಮೇಲಿದೆ? ನಮ್ಮ ಸ್ವಂತ ಬಲದ ಮೇಲಿದೆಯೋ, ನಮ್ಮ ಅಕ್ಕಪಕ್ಕದ ಮನೆಯಲ್ಲಿರುವಂಥ ಪ್ರತಿಯೊಬ್ಬ ಮನುಷ್ಯರ ಮೇಲೆ ನಾವು ಆಧಾರಗೊಂಡಿದ್ದೀವೋ, ಅವರ ಮೇಲೆ ನಂಬಿಕೆ ಇಟ್ಟಿದ್ದೀವೋ? ನಿಜವಾದ ನಂಬಿಕೆ ಹೇಗೆ ಕಾರ್ಯ ಮಾಡ್ತದೆ? ಅದು ಯಾರಿಂದ ನಂಬಿಕೆ ಹುಟ್ಟಿಸುವಂಥ ಪೂರೈಸುವನು ಆತನ ಯಾರಾಗಿದ್ದರೆ ಅದು ಯೇಸು ಕ್ರಿಸ್ತನ ಮಾತನಾಗಿದ್ದಾನೆ. ಆತನಲ್ಲಿ ಮಾತ್ರವೇ, ಯೇಸುವಿನ ನಾಮದಲ್ಲಿ ಮಾತ್ರ ನಮಗೆ ನಂಬಿಕೆ ಇರುವಾಗ ಎಲ್ಲವೂ ಸಾಧ್ಯವು. ಅಸಾಧ್ಯವಾಗಿರುವಂಥದ್ದು ಒಂದೂ ಇಲ್ಲ, ಯಾವುದೂ ಆಗೋದಿಲ್ಲ ಅಂತಿಲ್ಲ, ಎಲ್ಲವೂ ಆಗುತ್ತದೆ. ಅದು ಯಾರಿಂದ ಮಾತ್ರ? ಯೇಸುವಿನ ನಾಮದಲ್ಲಿ ಮಾತ್ರವೇ ಆಗಿದೆ. ನಾವು ಈ ದಿನಗಳಲ್ಲಿ ನಾವು ಬೆಟ್ಟ ಅಂತ ಹೇಳೋದಾದರೆ, ನಾವು ಏನು ಬೆಟ್ಟವಾಗಿ ಕಾಣಿಸ್ತಿದೆ ನಮಗೆ? ಚಿಂತೆಗಳು, ರೋಗಗಳು, ಬಾಧೆಗಳು, ಇದಾಗುತ್ತಾ ಆಗಲ್ವಾ ಅನ್ನೋದೊಂದು ಇದೇ ಒಂದು ಚಿಂತೆ, ಇವೆಲ್ಲವೂ ಒಂದು ಬೆಟ್ಟವಾಗಿ ನಮಗಿದೆ. ಆದರೆ ಸಾಸಿವೆ ಕಾಳಿನಷ್ಟು ನಿಜವಾಗಿಯೂ ಏಸಪ್ಪನ ಮಾತು ಒಂದು ಚಿಕ್ಕದಾಗಿರೋದಾದರೂ ಆತನ ಮೇಲೆ ನಾವು ನಂಬಿಕೆ ಇಡುವಾಗ ಇದೆಲ್ಲವೂ ಕರಗಿ ಹೋಗೋದು ಸಾಧ್ಯವಾಗಿದೆ. ಹೇಗೆ ಇಲ್ಲಿ ಒಂದು ಯೇಸು ಸ್ವಾಮಿ ತನ್ನ ಶಿಷ್ಯರಿಗೆ ಹೇಳುವಂತನಾಗಿದ್ದಾನೆ ಅಂದರೆ, ಒಂದು ಮೂರ್ಛೆ ರೋಗ ಇರುವಂಥ ಹುಡುಗ ಸ್ವಸ್ಥ ಮಾಡ್ತಾರೆ ಶಿಷ್ಯರೆಂಬುದಾಗಿ ಬರ್ತಾರೆ. ಆದರೆ ಅವರಿಂದ ಆಗೋದಕ್ಕೆ ಸಾಧ್ಯವಿಲ್ಲ. ಆದರೆ ಯೇಸು ಸ್ವಾಮಿ ಹತ್ರ ಬಳಿ ಬಂದು ಆ ತಂದೆಯು ಬಂದು ಕೇಳುವಾಗ ಅದು ಗದರಿಸುವಂತನಾಗಿದ್ದಾನೆ. ಅದು ಯಾವ ಮೂಲಕವಾಗಿ ಅಂದರೆ ದೇವರ ವಾಕ್ಯದ ಮೂಲಕವಾಗಿ ಮಾತ್ರ ನಮಗೆ ಬಿಡುಗಡೆ, ಒಂದು ಸ್ವಸ್ಥತೆ ಬೇಕಾ, ನಮ್ಮ ಅವಶ್ಯಕತೆ ಪೂರೈಸಲ್ಪಡಬೇಕಾ, ಪ್ರತಿಯೊಂದೊಂದು ವಿಷಯಗಳು ನಮಗೆ ಬಿಡುಗಡೆ ಬೇಕಾ, ಜಯದ ಜೀವಿತ ನಡೆಸಬೇಕೆಂಬುದಾದರೆ ಅದು ಯೇಸು ಕ್ರಿಸ್ತ ನಾಮದಲ್ಲಿ, ವಾಕ್ಯದಲ್ಲಿ ಮಾತ್ರವೇ. ಪ್ರತಿಯೊಂದು ನಾವು ಓದುವಂಥ ಈ ಬೈಬಲ್ ಇರುವಂಥ ಪ್ರತಿಯೊಂದು ವಾಕ್ಯವು ಯೇಸಪ್ಪನ ಮಾತುಗಳಾಗಿದೆ. ಆತನ ಮೇಲೆ ನಂಬಿಕೆ ಇಡುವಾಗ ಎಲ್ಲವೂ ಸಾಧ್ಯ, ಅಸಾಧ್ಯವಾಗಿರುವಂಥದ್ದು ಯಾವುದೂ ಇಲ್ಲ. ನಿಜವಾಗಿಯೂ ಈ ದಿನಗಳು ನಮ್ಮನ್ನು ನಾವು ಪರೀಕ್ಷಿಸ್ಕೊಳ್ಳೋಣ. ನಿಜವಾದ ನಂಬಿಕೆ ಯೇಸಪ್ಪನ ಮೇಲೆ ನಾವು ಇಟ್ಟಿದ್ದೇವ?
ಸಾಸಿವೆ ಕಾಳಿನಷ್ಟು ನೋಡಿ, ಚಿಕ್ಕದಾದ ಚಿಕ್ಕ ಬೀಜದಷ್ಟು, ಸಾಸಿವೆ ಕಾಳಿನಷ್ಟು ಆ ರೀತಿಯಾದ ನಂಬಿಕೆ ದೇವರಲ್ಲಿರುವಾಗ ಎಲ್ಲ ಪರಿಸ್ಥಿತಿಗಳು ನಮಗೆ ಬದಲಾಗೋದಕ್ಕೆ ಸಾಧ್ಯವಿದೆ ಅಂತೆ. ದೇವರು ನಿಜವಾಗಿ ಎಸಪ್ಪ ಈ ದಿನಗಳಲ್ಲಿ ನಮಗೆ ಸಾಂತ್ವನ ಕೊಡುವಂತನಾಗಿದ್ದಾನೆ. ನಮಗೆ ಆಗೋದು ಕಾರ್ಯ ಒಂದು ಇಲ್ಲವಂತೆ, ಎಲ್ಲವೂ ಸಾಧ್ಯವಾಗುತ್ತೆ. ಯಾವ ರೀತಿಯಾಗಿರುವಾಗ ಆ ಸಾಸಿವೆ ಕಾಳಿನಷ್ಟು ನಂಬಿಕೆ ನಮ್ಮಲ್ಲಿದೆಯಾ? ಇರುವುದಾದರೆ ಎಲ್ಲವೂ ಸಾಧ್ಯ. ಯೇಸುವಿನ ಕೃಪೆಯು ನಮ್ಮೆಲ್ಲರೊಂದಿಗಿರಲಿ. ಆಮೇನ್.